ಮತ್ತೆ ಕಾಂಗ್ರೆಸ್ಗೆ ಹೋಗ್ತಾರಂತಂದ್ರು ಒಂದು ಎಂಟತ್ತು ಸಂಸದರುಗಳು ಮತ್ತೆ.
ಅವ್ರಿಗೆ ಅವರ ಮಂತ್ರಿಮಂಡಲದಲ್ಲಿರೋ ಅಲ್ಲ, ಕಾಂಗ್ರೆಸ್ಸಿನ ಮಂತ್ರಿಮಂಡಲದಲ್ಲಿ, ಸಿದ್ದರಾಮಯ್ಯನವರ ಮಂತ್ರಿಮಂಡಲದಲ್ಲಿ ಯಾರ್ಯಾರಿದ್ದಾರೋ ಅವರೆಲ್ಲರನ್ನೂ ಕೇಳಿದ್ದಾರೆ, ನಿಲ್ಲಿ ನಿಲ್ಲಿ ಅಂತ ದುಬಾಲ್ ಬಿದ್ದಿದ್ದಾರೆ ಒಂದು ತಿಂಗಳಿಂದ, ಯಾರೂ ರೆಡಿ ಇಲ್ಲ. ಅದಕ್ಕೋಸ್ಕರ ನಮ್ಮ ಪಾರ್ಟಿಯವ್ರನ್ನ ಹುಡುಕ್ತಾ ಇದ್ದಾರೆ. ಆ ರೀತಿ ಭಿಕ್ಷೆ ಬೇಡೋ ಸ್ಥಿತಿಗೆ ಕಾಂಗ್ರೆಸ್ ಬಂದಿದೆ ಅಂದರೆ ಲೆಕ್ಕ ಹಾಕೊಳ್ಳಿ. ಅವರ ಯಾಕೆ ಅವರ ಮಂತ್ರಿಗಳು ಯಾಕೆ ನಿಲ್ತಾ ಇಲ್ಲ? ಪಾರ್ಟಿ ನಿಷ್ಠೆ ಇದ್ದಿದ್ರೆ ನಿಲ್ಬೇಕಾಯ್ತು, ಅವರು ಯಾಕೆ ನಿಲ್ತಾ ಇಲ್ಲ? ಅವ್ರು ನಿಲ್ದಿರೋದಕ್ಕೋಸ್ಕರ ನಮ್ಮ ಪಾರ್ಟಿಯಲ್ಲಿ ಯಾರ್ಯಾರನ ಸಿಗ್ತಾರೋನೋ ಅಂತ ನೋಡ್ತಾ ಇದ್ದಾರೆ. ಅಂದರೆ ಗತಿಗೆಟ್ಟ ಪಾರ್ಟಿಯಾಗಿ ಇವತ್ತು ಕಾಂಗ್ರೆಸ್ ಇದೆ.
ಅಸಮಾಧಾನಿತರನ್ನ ಸೆಳೆಯೋ ಪ್ರಯತ್ನ ಮಾಡ್ತಿದ್ದಾರೆ ಕೆಲವು ಜನ, ಅಸಮಾಧಾನಿತರನ್ನ ಸೆಳೆಯೋ ಪ್ರಯತ್ನ ಮಾಡ್ತಿದ್ದಾರೆ.
ಡಾಕ್ಟರ್ ಮಂಜುನಾಥ್ ಅವರು ನಮ್ಮ ಅಭ್ಯರ್ಥಿಯಾಗಿ ಈಗಾಗಲೇ ಚುನಾವಣಾ ಪ್ರಚಾರವನ್ನು ಶುರು ಮಾಡಿದ್ದಾರೆ. ನನ್ನನ್ನು ಕೂಡ ಮಾಗಡಿ, ರಾಮನಗರ ಎಲ್ಲ ಪ್ರಚಾರ ಶುರು ಮಾಡ್ತಾರೆ. ನನಗನ್ಸುತ್ತೆ ಗೆಲ್ಲುವಂಥ ಅಭ್ಯರ್ಥಿ ಮೊದಲ ಬಾರಿಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಹಿಂದೆ ಒಂದ್ಸರಿ ನಾವು ಗೆದ್ದಿದ್ರು, ಎಂ ಶ್ರೀನಿವಾಸ್ ಅವರು ಹಿಂದೆ ಒಂದ್ಸರಿ ಆ ಕ್ಷೇತ್ರದಲ್ಲಿ ಗೆದ್ದಿದ್ರು. ಈಗ ಮತ್ತೆ ಅಲ್ಲಿ BJPಯ ಬಾವುಟ ಎರಡನೇ ಬಾರಿ, ಇದು ಗೆದ್ದರೆ ಎರಡನೇ ಬಾರಿ ಗೆದ್ದೇ ಗೆಲ್ತೀರಿ. ಆ ವಿಶ್ವಾಸ ನಮಗೂ ಇದೆ. ಒಳ್ಳೆಯ ಹೆಸರಿದೆ ಡಾಕ್ಟರ್ಗೆ. Thank you.